ಎಲ್ಲರಿಗೂ ನಮಸ್ಕಾರ. ನೀವು ವೀಕ್ಷಿಸ್ತಾ ಇದ್ದೀರಾ Ee Sanje News. ನಾನು ಶ್ರುತಿ ನೀರಾಯ. ಆ, ವೀಕ್ಷಕರೇ, ಇವತ್ತು ಒಂದು ಟಾಪಿಕನ್ನು ನಾನು ತಗೊಂಡಿರುವಂಥದ್ದು ಏನಪ್ಪಾ ಅಂತ ಅಂದರೆ, ಮಂಗಳೂರಿನಲ್ಲಿ ಇದೀಗ ಮತ್ತೆ ದೈವಾರಾಧಕರು ಹಾಗೂ ಮನೋರಂಜನೆ ಹಾಗೆ ಅಥವಾ ಸಿನಿಮಾ ಇರ್ಬೋದು, ನಾಟಕ, ಅವರ ನಡುವೆ ಸಂಘರ್ಷ ಏರ್ಪಟ್ಟಿರುವಂಥದ್ದು. ಈ ಸುದ್ದಿ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ. ಈ ಹಿಂದೆ ಒಂದು ಸ್ವಲ್ಪ ತಣ್ಣಗಿದ್ದ ವಿಚಾರ ಈಗ ಜಾಸ್ತಿ ಆಗ್ತಾ ಇದೆ, ಒಂದಿಷ್ಟು ಜಗಳ ಆಗ್ತಾ ಇದೆ, ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಏನು ದೈವಾರಾಧಕರು ಅವರು ಮತ್ತೆ ಸಿನಿಮಾ ಅಥವಾ ನಾಟಕ ಅವರ ಮಧ್ಯೆ ಒಂದಿಷ್ಟು ಭಿನ್ನಾಭಿಪ್ರಾಯ ಇರುವಂಥದ್ದು. ಆ ಯಾಕಂತ ಅಂದ್ರೆ ಆ ಈಗ ಮುಖ್ಯವಾಗಿ ನಾನು ಒಂದು ವಿಷಯವನ್ನ ತಗೊಂಡ್ರೆ, ಕಾಂತಾರ ಅಂತ ಬಂದಾಗ ನಮ್ಮ ಮಂಗಳೂರಿನ ಕಥೆ, ಮಂಗಳೂರಿನ ಮಣ್ಣಿನ ಕಥೆ, ಕರಾವಳಿಯ ಒಂದು ಸೊಬಗು ಇರ್ಬೋದು, ಜೊತೆಗೆ ಕರಾವಳಿಯ ಆರಾಧನೆಗಳು ಇರ್ಬೋದು, ದೈವ ಅವು ಅವೆಲ್ಲವನ್ನ ಕೂಡ ಆ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅಂತಹ ಒಂದು ಸಿನಿಮಾಗಳನ್ನ ಕೊಟ್ಟು, ಅಂದ್ರೆ ಆ ನಿರ್ದೇಶಕ ಏನು ರಿಷಬ್ ಶೆಟ್ಟಿ ಅವರು ಬ್ಲಾಕ್ ಬಸ್ಟರ್ ಸಿನಿಮಾವನ್ನ ಕೊಟ್ಟಿರುವಂಥದ್ದು ಒಂದು ಖುಷಿಯ ವಿಚಾರಣೆ. ಆದ್ರೆ ಅದ ಅದು ಬಂದ ನಂತರ ಸಾಕಷ್ಟು ಆ ಏನು ದೈವ ನರ್ತಕರು ಇರ್ಬೋದು, ದೈವಾರಾಧನೆ ಮಾಡುವವರು, ಅಂದ್ರೆ ಅದ್ರ ಒಂದು ವರ್ಗ ಇರುವವರು, ಆ ಬೇರೆ ಬೇರೆ ಅಂದ್ರೆ ಈಗ ಬೇರೆ ರೀತಿಯಾಗಿ ಅದು ಸ್ವರೂಪವನ್ನ ಪಡ್ಕೊಳ್ತಾ ಇದೆ ಅಂತ ಹೇಳ್ ಹೇಳುವಂಥದ್ದು ಅದೆಲ್ಲ ನಾವು ಗಮನಿಸಿರ್ತೀವಿ. ಆ ಒಂದಿಷ್ಟು ಆ ವಿರೋಧವನ್ನ ಕೂಡ ವ್ಯಕ್ತ ಆಗಿರುವಂಥದ್ದು. ಅಂದ್ರೆ ಕಾಂತಾರ ಹಿಟ್ಟಾಯ್ತು, ಬ್ಲಾಕ್ ಬಸ್ಟರ್ ಆಯ್ತು, ಇಡೀ ರಾಷ್ಟ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಂತಾರ ಹಿಟ್ಟಾಗಿರುವಂಥದ್ದು ಆ ಒಂದು ಕರಾವಳಿಗರಿಗೆ ಒಂದಿಷ್ಟು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಆದ್ರೆ ಆ ಇದೀಗ ಆ ಮತ್ತೆ ಅಂದ್ರೆ ದೈವಾರಾಧಕರಿಗೆ ಒಂದಿಷ್ಟು ಅಸಮಾಧಾನ ಇರುವಂಥದ್ದು. ಆ ಅಂದ್ರೆ ಈ ಒಂದು ಮುಖ್ಯವಾದಂತಹ ಕಥೆಯನ್ನೇ ಅಥವಾ ಈ ತರ ಒಂದು ಅಂದ್ರೆ ದಲಿತರು, ಮುಖ್ಯವಾಗಿ ದಲಿತರು ಒಂದು ಈ ರೀತಿ ದೈವಾರಾಧನೆ ಮಾಡುವಂಥದ್ದು, ಅವರೇ ನರ್ತನ ಮಾಡುವಂಥವ್ರು. ಸೊ ಗೊತ್ತಿರುತ್ತೆ ಮಂಗಳೂರಿನವರಿಗೆ ಸಾಮಾನ್ಯವಾಗಿ ಈ ವಿಚಾರ ಗೊತ್ತಿರುತ್ತೆ. ಹಾಗೇನೆ ಅದನ್ನೇ ನಂಬ್ಕೊಂಡು ಜೀವನ ಮಾಡುವಂತಹ ಒಂದಿಷ್ಟು ವರ್ಗ ಇರುವಂಥದ್ದು. ಅಂದ್ರೆ ಆ ದೈವಾರಾಧನೆಯ ಬಗ್ಗೆ ನಾವು ಮಾತನಾಡೋದು ಅಂತ ಅಂದ್ರೆ ಆ ಒಂದು ಮೂರು ದಶಕಗಳ ಹಿಂದೆನೆ ಕರಾವಳಿಯಲ್ಲಿ ಈ ಒಂದು ದೈವ ಆರಾಧನೆ ಒಂದು ಶುರುವಾಗಿರುವಂಥದ್ದು. ಆ ಮುಖ್ಯವಾಗಿ ದಲಿತರ ಒಂದು ಬದುಕನ್ನ, ಅಂದ್ರೆ ಅವರ ಹೋರಾಟದ ಬದುಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಆ ಅದನ್ನೇ ನರ್ತನ ಮಾಡಿ ಮಾಡ್ತಾ ಇರುವಂಥದ್ದು. ಹಾಗೆಯೇ ಕೋಲ ನಡ್ ನಡೆಸ್ತಾ ಇರ್ತಾರೆ. ಅಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಆ ಏನಾದ್ರೂ ಒಂದು ಆ ಒಂದು ವಿಚಾರವಾಗಿ ಅಲ್ಲಿ ದೈವ ನರ್ತನ ಇರ್ಬೋದು ಆಯೋಜನೆಯನ್ನ ಮಾಡ್ತಾರೆ. ಹಾಗೇನೆ ಅದಕ್ಕೊಂದು ದೊಡ್ಡ ಇತಿ ಇತಿಹಾಸವೇ ಇರುವಂಥದ್ದು. ಸೊ ಪಾಡ್ದನ ಹಾಡುಗಳನ್ನ ಕೂಡ ಹಾಡ್ತಾರೆ. ಅವೆಲ್ಲವನ್ನ ಉಳ್ ಉಳಿಸ್ಕೊಂಡು ಬಂದಿದ್ದಾರೆ ಅಂತ ಅಂದ್ರೆ ಖಂಡಿತವಾಗ್ಲೂ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಅವೆಲ್ಲವನ್ನ ಒಂದು ಹೊಸ ಸಿನಿಮಾದ ಮೂಲಕ ತಂದು ಕೊಟ್ಟಿದ್ದಾರೆ ಅಂತ ಅಂದ್ರೆ, ಕಾಂತಾರದ ಮೂಲಕ ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಇದರಿಂದಾಗಿ ಕರಾವಳಿಯ ಕಥೆ ಇರ್ಬೋದು, ಕರಾವಳಿಯಲ್ಲಿ ಏನೆಲ್ಲ ಆರಾಧನೆ ಮಾಡ್ತಾರೆ, ಭೂತಕೋಲ ಇರ್ಬೋದು, daivaradhane, ಇವೆಲ್ಲವನ್ನ ಗೊತ್ತಿಲ್ಲದ ವಿಚಾರಗಳು ಆ ಒಂದು ಸಿನಿಮಾದಿಂದ ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಬಂತು. ಆ ಈಗ ಇಡೀ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಆ ಇವೆಲ್ಲ ಇಂತಹ ಕಲ್ಚರ್, ಕರಾವಳಿಯ ಸೊಬಗು ಎಲ್ರಿಗೂ ಗೊತ್ತಾಯ್ತು ಅನ್ನುವಂಥದ್ದು. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕರಾವಳಿ ಅಂದ್ರೆ ಪರಶುರಾಮನ ಸೃಷ್ಟಿ ಅಂತ ಆ ನಿಮ್ಗೆ ಗೊತ್ತಿರತ್ತೆ. ಸೊ ಹೀಗಾಗಿ ಆ ಇಲ್ಲಿ ಇವಾಗ ಪ್ರೆಸೆಂಟ್ ಆಗಿ ದೈವ ನರ್ತಕರು ಆ ಅವರ ಒಂದು ಟೀಮ್ ಜೊತೆಗೆ ಈ cinema ಮಾಡುವಂತಹ ಹೊಸ ಹೊಸ ಕಲಾವಿದರು ಇರ್ಬೋದು. ಮಂಗಳೂರಿನ ಅಂತ ಬಂದ್ರೆ ನೀವು ಸಾಕಷ್ಟು ಕಲಾವಿದರನ್ನ ನೋಡ್ತೀರಾ. ಆ ದೊಡ್ಡ ದೊಡ್ಡ ಸ್ಟಾರ್ ನಟರು ಅಲ್ಲಿಂದ ಬಂದಿರುವಂಥದ್ದು. ಆ ಒಂದು ಮಣ್ಣಿನಲ್ಲಿ ಹುಟ್ಟಿ ಬೆಳೆದವರು ಇವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡ್ತಾ ಇರುವಂತಹ ಸ್ಟಾರ್ ನಟರನ್ನ ನೋಡ್ತೀವಿ. ಹಾಗೇನೆ ಹೊಸ ಹೊಸ ಕಲಾವಿದರು ದಿನ ದಿನ ಬರ್ತಾ ಇರ್ತಾರೆ ಮಂಗಳೂರಲ್ಲಿ, ಅಂದ್ರೆ ಹುಟ್ಟುತ್ತಾ ಇರ್ತಾರೆ ಅನ್ನುವಂಥದ್ದು. ಒಂದಿಷ್ಟು ಅಲ್ಲಿ cinema ಟೀಮ್ ಇದೆ, ಹಾಗೇನೆ ಜೊತೆಗೆ ಡ್ರಾಮಾ ಏನು ಏನು ಡ್ರಾಮಾ ಮಾಡ್ಕೊಂಡು ಜೀವನ ಮಾಡೋರು ಇದ್ದಾರೆ, ಆದ್ರೆ ನಾಟಕ ಮಾಡ್ಕೊಂಡು ಜೀವನ ಮಾಡೋರು ಒಂದಿಷ್ಟು ಗುಂಪು ಇರುವಂಥದ್ದು. ಇವೆಲ್ಲ ಇವಾಗೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಆ ಕೆಲವೊಂದು ವರ್ಗದಿಂದ ವರ್ಗ ಅಲ್ಲಿ ಬೇಳೆ ಬೇಯಿಸ್ಕೊಳ್ತಾ ಇದೆ. ಅಂದ್ರೆ ನಾಟಕ ಇರ್ಬೋದು ಅಥವಾ ಡ್ರಾಮಾ, ಒಂದಿಷ್ಟು ಅವರೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸುಮ್ ಸುಮ್ಮನೆ ನಮ್ಮ ಮೇಲೆ ಹಾಕ್ತಾರೆ ಅಂದ್ರೆ ಕಲಾವಿದರಿಗೆ ಒಂದು ಬದುಕು ಇಲ್ವಾ, ಕಲಾವಿದರ ಒಂದು ಬದುಕನ್ನ ರೆಸ್ಪೆಕ್ಟ್ ಮಾಡಬೇಕು, ಹಾಗಂತ ಎಲ್ಲರ ಮೇಲೆ ಈ ಒಂದು ಆರೋಪವನ್ನ ಮಾಡ್ತಾ ಇರುವಂಥದ್ದು ತಪ್ಪು ಅಂತ. ಅಂದ್ರೆ ಇವಾಗ ಏನು ಕೆಲವೊಂದು ಕಾಂತಾರದ ಕಥೆಯನ್ನ ನಾವು ನೋಡಿರ್ತೀವಿ, ಅದೇ ತರ ಬೇರೆ ಬೇರೆ ಸಿನಿಮಾಗಳನ್ನ ತರ್ತಾ ಇದ್ದಾರೆ, ಅದರಿಂದ ದೈವಾರಾಧನೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಒಂದು ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಸೊ ಹಾಗಾಗಿ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಕಲಾವಿದರು ಇವಾಗ ಅಂದ್ರೆ ಪ್ರೆಸೆಂಟ್ ಆಗಿ ಇದ್ದಾರೆ ಅಂದ್ರೆ ಮಂಗಳೂರಲ್ಲಿ ಅನ್ನುವಂಥದ್ದು. ತಮ್ಮ ಬದುಕನ್ನ ಕಟ್ಕೊಳ್ಳುವವರು, ಅಂದ್ರೆ ಕಲಾ ಕಲೆಯ ಮೂಲಕವೇ ತನ್ನ ಬದುಕನ್ನ ಕಟ್ಕೊಂಡಿರುವವರು, ಅವರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರಿಂದನೋ ನಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ, ಆ ನಾವು ನಮ್ಮ ಜೀವನ ಕಷ್ಟ ಆಗ್ತಾ ಇದೆ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಆ ಇತ್ತೀಚೆಗೆ ಏನು ಜಾಥಾ ಕೂಡ ನಡೆಯಿತು, ಹಾಗೆ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಮಾಡಿದ್ರು. ಆ ಸೊ ಇದೊಂದು ಒಂದಿಷ್ಟು ಆ ಆಕ್ರೋಶ ಕೂಡ ವ್ಯಕ್ತವಾಗಿರುವಂಥದ್ದು. ಆ ಇನ್ನು ಏನು ದಿನದಿಂದ ದಿನಕ್ಕೆ ದೈವಾರಾಧನೆಯ ವಿಚಾರ ಅಥವಾ ದೈವಾರಾಧನೆಯ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸೊ ಕಲಾವಿದರು ಒಂದಿಷ್ಟು ಟೀಮ್ ಮಾಡಿಕೊಂಡು ಇತ್ತೀಚೆಗೆ ನಾನು ಒಂದು ಪ್ರೆಸ್ ಮೀಟನ್ನು ಕಲಾವಿದರು ಆಯೋಜನೆ ಮಾಡಿದ್ರು. ಅಲ್ಲಿ ಕೂಡ ಒಂದಿಷ್ಟು ಮಾತುಕತೆ ಕೂಡ ನಡೆಯಿತು. ಯಾಕಂದ್ರೆ ಕಲೆಯನ್ನೇ ನಂಬ್ಕೊಂಡು ಜೀವನ ಮಾಡುವಂಥ ಒಂದು ಸಾಕಷ್ಟು ಗುಂಪು ಮಂಗಳೂರಿನಲ್ಲಿದೆ. ಅಂದರೆ ಪ್ರತಿದಿನ ಅದೇ ಕಲಾ ಕಲೆ ಅನ್ನುವಂಥದ್ದು ನಾಟಕ ಇರ್ಬೋದು, ಬೆಳಗ್ಗೆ ತಕ್ಷಣ ನಾಟಕ ಮಾಡೋದಿರ್ಬೋದು, ಸ್ಟೇಜ್ ಪ್ರೋ ಪ್ರೋಗ್ರಾಮ್ಗಳಲ್ಲಿ ಪಾಲ್ಗೊಳ್ಳೋದಿರ್ಬೋದು, ಆ ತರಹ ಕಲೆಯನ್ನೇ ಜೀವನ ಇಟ್ಟು ಅನ್ನೋ ಜೀವನವನ್ನು ಕಲೆಯಿಂದಲೇ ಜೀವನವನ್ನು ಸಾಗಿಸ್ತಾ ಇರುವಂತಹ ಒಂದು ಸಾಕಷ್ಟು ಫ್ಯಾಮಿಲಿ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಇವಾಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಅಂದರೆ ಕಲಾವಿದರು ಅಂದರೆ ಸಮಾಜದ ಆಸ್ತಿ, ಎಲ್ಲರಿಗೂ ಒಂದು ಗೊತ್ತಿರುವ ಹಾಗೆ. ಯಾಕಂದರೆ ಕಲೆ ಅಂತ ಬಂದಾಗ ನಾವು ಒಂದು ಮನೋರಂಜನೆ ದೃಷ್ಟಿಯಿಂದಾಗಿ ನೋಡ್ತೀವಿ. ಯಾವುದಾದ್ರೂ ಸಿನಿಮಾ ಇರ್ಬೋದು, ಎಲ್ಲವನ್ನ ಕೂಡ ಒಂದು ಮನೋರಂಜನೆ ದೃಷ್ಟಿಯಿಂದ ನೋಡ್ತೀವಿ. ಹಾಗೆ ಈ ಇದು ಅಂದರೆ ಈ ಥರ ಆಕ್ರೋಶಗಳು ವ್ಯಕ್ತವಾಗ್ತಾ ಇರುವಂಥದ್ದು ಒಂದಿಷ್ಟು ಮಂಗಳೂರಿನಲ್ಲಿ ಕೆಲವೊಬ್ಬರಿಗೆ ನೋವು ತಂದಿರುವಂಥದ್ದು. ಹಾಗೆಯೇ kanthara ಕೂಡ ಅಂಥ ದೊಡ್ಡ ಸಿನಿಮಾವನ್ನ ಮಂಗಳೂರಿನಲ್ಲಿ ತಂದಿದ್ದಾರೆ. ಹಾಗೆಯೇ ಈ ತರಹ ಒಂದು ಆ ಸಿನಿಮಾವನ್ನು ತಂದ ಮೇಲೆ ಕೂಡ ಏನು ಆ ಒಂದು ಹೊಸ ಹೊಸ ಸಿನಿಮಾ ಮಾಡೋರಿಗೆ ಅಪವಾದ ಹೇಳುವಂಥದ್ದು, ಆರೋಪ ಮಾಡ್ತಾ ಇರುವಂಥದ್ದು ತಪ್ಪು ಅಂತ ಅನ್ಸುತ್ತೆ. ಇನ್ನು ಕೆಲವೊಂದು ಸಿನಿಮಾಗಳ ಟೈಟಲ್ ನೋಡಿದ ತಕ್ಷಣ ಡಿಸೈಡ್ ಮಾಡ್ತಾರೆ, ಅಂದರೆ ಇದೊಂದು ಈ ಥರದ ಕತೆ ಅಂತ. ಅಂದರೆ ಈಗ ಒಂದು ತುಳು ತುಳುನಾಡಿನಲ್ಲಿರುವಂಥ ಒಂದು ಕಲ್ಚರ್ ಬಗ್ಗೆ ಒಂದು ಸಿನಿಮಾ ತಂದರೆ ಆ ಟೈಟಲ್ ನೋಡಿಬಿಟ್ಟೆ ಜನ ಡಿಸೈಡ್ ಮಾಡ್ತಾರೆ. ಆದರೆ ಆ ಕಥೆಯ ಒಳಗೆ ಹೋಗಿ ಹೋಗಿ ನೋಡಬೇಕು ಅಂತ ಕೆಲವೊಬ್ರು ಕಲಾವಿದರು ಹೇಳುವಂಥದ್ದು ಅವೆಲ್ಲ ಆ ಥರ ಹೇಳಿ ಕೂಡ ತಮ್ಮ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಸಿನಿಮಾಗಳಲ್ಲಿ ಕೂಡ ಅಪಹಾಸ್ಯ ಮಾಡ್ತೇವೆ ಅನ್ ಅನ್ನುವಂಥದ್ದು ತಪ್ಪು ಅಂತ ಹೇಳ್ತಾರೆ. ಯಾಕಂದರೆ ಅಪಹಾಸ್ಯ ಮಾಡಬಾರ್ದು ಅಂತ ದೈವಾರಾಧಕರು ಹೇಳ್ತಾರೆ. ಜೊತೆಗೆ ಈ ಸಿನಿಮಾ ಮಾಡೋರು ನಾವು ಆ ಥರ ಎಲ್ಲ ಏನು ಮಾಡ್ತಾ ಇಲ್ಲ, ಒಳ್ಳೆ ಒಳ್ಳೆ ಕಲಾವಿದರು ಹುಟ್ಕೊಳ್ತಾ ಇದ್ದಾರೆ, ಅವರಿಗೆ ಸಪೋರ್ಟ್ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಅಂತ ಒಂದಿಷ್ಟು ಸಿನಿಮಾ ಟೀಮ್ಗಳು ಹೇಳ್ತಾ ಇರುವಂಥದ್ದು. ಹಾಗೆಯೇ ಆಕ್ರೋಶ ವ್ಯಕ್ತ ವ್ಯಕ್ತವಾಗ್ತಾ ಇರುವಂಥದ್ದು. ಸೊ ಕರಾವಳಿಯಲ್ಲಿ, ಅದು ಮಂಗಳೂರಿನಲ್ಲಿ ಈ ತರಹ ಒಂದಿಷ್ಟು ಗಲಭೆ ಇರ್ಬೋದು ಅಥವಾ ಒಂದಿಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇರೋದು ಆಶ್ಚರ್ಯ ಅಂತಾನೆ ಅನಿಸುತ್ತೆ. ಸೊ ಕಲಾವಿದರು ಬೆಳಿಬೇಕು ಅಂತ ಅಂದರೆ ಅಂದಾಗ ಒಂದಿಷ್ಟು ಏನು ಹೊಸ ಹೊಸ ಕಲಾವಿದರು ಹುಟ್ಕೊಳ್ಳಬೇಕಾಗುತ್ತೆ, ಜೊತೆಗೆ ಸಪೋರ್ಟ್ ಕೂಡ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಸೊ ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಮಂಗಳೂರಿನಲ್ಲಿ ಈ ರೀತಿಯಾಗಿ ಒಂದಿಷ್ಟು ಭಿನ್ನಾಭಿಪ್ರಾಯ ಉಂಟಾಗಿರುವಂಥದ್ದು, ಇದರ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು.